ಕ್ಷುಲ್ಲಕ ಕಾರಣವನ್ನೇ ನೆಪವಾಗಿಸಿಕೊಂಡು ಯುವಕರ ಗುಂಪೊಂದು ಗ್ಯಾರೇಜ್ ಮಾಲೀಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಸಮೀಪ ನಡೆದಿದೆ. ಬಾಳುಪೇಟೆಯಲ್ಲಿರುವ ಮಾರುತಿ ಆಟೋ ವರ್ಕ್ಸ್ ಗ್ಯಾರೇಜ್ನ ಮಾಲೀಕ ತೇಜಸ್ ಅವರ ಮೇಲೆ ಆಲೂರು ತಾಲೂಕಿನ ಪಾಳೆ ಸಮೀಪದ ತಿಮ್ಮನಹಳ್ಳಿ ಗ್ರಾಮದ ಶ್ರೀಧರ್ ಹಾಗೂ ಆತನ ಸಹಚರರು ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಲಾಗಿದೆ. ತೇಜಸ್ ಮತ್ತು ಶ್ರೀಧರ್ ಇಬ್ಬರು ತಿಮ್ಮನಹಳ್ಳಿ ಗ್ರಾಮದವರಾಗಿದ್ದು, ತೇಜಸ್ ಅವರ ಪ್ರಗತಿಯನ್ನು ಸಹಿಸದೆ ಶ್ರೀಧರ್ ಪದೇ ಪದೇ ಕಿರಿಕಿರಿ ಮಾಡುತ್ತಿದ್ದನೆಂದು ತೇಜಸ್ ಆರೋಪಿಸಿದ್ದಾರೆ. ತಿಮ್ಮನಹಳ್ಳಿಯಿಂದ ಬಾಳುಪೇಟೆಗೆ ಗ್ಯಾರೇಜ್ಗೆ ಬರುತ್ತಿದ್ದ ವೇಳೆ ಮಡಬಲು ಗ್ರಾಮದ ರೈಲ್ವೆ ಗೇಟ್ ಬಳಿ ಶ್ರೀಧರ್ ಕಾರಿಗೆ ತೇಜಸ್ ಕಾರು ತಾಕಿದ ವಿಚಾರವನ್ನು ಮುಂದಿಟ್ಟುಕೊಂಡು ಗಲಾಟೆ ನಡೆದಿತ್ತು ಎನ್ನಲಾಗಿದೆ. ಈ ವಿಚಾರವಾಗಿ ಈಶ್ವರಹಳ್ಳಿ ಕೂಡ್ಗೆ ಸಮೀಪ ಇಬ್ಬರ ನಡುವೆ ಜಗಳ ನಡೆದಿದ್ದು, ಸ್ಥಳೀಯರು ಮಧ್ಯಪ್ರವೇಶಿಸಿ ಸಮಾಧಾನಪಡಿಸಿ ಕಳುಹಿಸಿದರು. ಆದರೆ ನಂತರ ಬಾಳುಪೇಟೆಯಲ್ಲಿರುವ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದ ತೇಜಸ್ ಹಾಗೂ ಅವರ ಸಹೋದರ ಕರ್ಣೇಶ್ ಅವರ ಮೇಲೆ ಶ್ರೀಧರ್ ಮತ್ತು ಆತನ ಸಹಚರರು ಬಿಯರ್ ಬಾಟಲಿ ಹಾಗೂ ಕಲ್ಲುಗಳಿಂದ ಮಾರಣಾಂತಿಕ ಹಲ್ಲೆ ನಡೆಸಿ ಗ್ಯಾರೇಜ್ ಮುಂಭಾಗ ನಿಲ್ಲಿಸಿದ್ದ ಕಾರುಗಳಿಗೆ ಕಲ್ಲು ತೂರಿ ಭಾರಿ ಹಾನಿ ಮಾಡಿ ಪರಾರಿಯಾಗಿದ್ದಾರೆಂದು ಆರೋಪಿಸಲಾಗಿದೆ. ಗಂಭೀರವಾಗಿ ಗಾಯಗೊಂಡ ತೇಜಸ್ ಅವರನ್ನು ಮೊದಲಿಗೆ ಸಕಲೇಶಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಬಳಿಕ ಹೆಚ್ಚಿನ ಚಿಕಿತ್ಸೆಗೆ ಹಾಸನ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಘಟನೆಯ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ಮುಂದುವರೆಸಿದ್ದು, ಯಾವುದೇ ಒತ್ತಡಕ್ಕೆ ಒಳಗಾಗದೆ ನಿಷ್ಪಕ್ಷಪಾತ ತನಿಖೆ ನಡೆಸಿ ಆರೋಪಿಗಳನ್ನು ಶೀಘ್ರ ಬಂಧಿಸಬೇಕೆಂದು ತೇಜಸ್ ಮನವಿ ಮಾಡಿದ್ದಾರೆ.
ಸರ್ ನೋಡಿ ಸರ್, ಈಗ ಬಂದ್ಬಿಟ್ಟು ನಂದು ಶ್ರೀ ಮಾರುತಿ ಆಟೋ ವರ್ಕ್ಸ್ ಬಾಳೆಪೇಟೆ ಜೆ ಪಿ ನಗರದಲ್ಲಿ ನಂದು ಗ್ಯಾರೇಜ್ ಇದೆ ಸರ್. ನಂದು ನಂದು ಬಂದ್ಬಿಟ್ಟು ಸ್ವಂತ ಊರು ಬಂದ್ಬಿಟ್ಟು ಎನ್ ತಿಮ್ಮನಹಳ್ಳಿ, ಎನ್ ತಿಮ್ಮನಹಳ್ಳಿ ಗ್ರಾಮ, ಮಡಬಲು ಪಂಚಾಯಿತಿ, ಪಾಳ್ಯ ಹೋಬ್ಳಿ. ಬಂದ್ಬಿಟ್ಟು ಬಾಳ್ಯಪೇಟೆಯಲ್ಲಿ ನಂದು ಗ್ಯಾರೇಜ್ ಇದೆ. ಒಂದು ನಾಲ್ಕರಿಂದ ಐದು ವರ್ಷದಿಂದ ನಾನು ಜೆ ಪಿ ನಗರದಲ್ಲಿ ಕೆಲಸ ಮಾಡ್ಕೊಂಡು ಗ್ಯಾರೇಜಲ್ಲಿ ಇದ್ದೀನಿ. ನಾನು ಮೊನ್ನೆ ಏನಾಯ್ತು ಅಂದರೆ, ಒಂದು ಮೂರು ದಿನದ ಹಿಂದೆ ನಾನು ಬಂದ್ಬಿಟ್ಟು ಒಂದು ಗಾಡಿ ಕೆಟ್ಟೋಗಿತ್ತು. ನಂದು ಗಾಡಿ ಕೆಟ್ಟೋಗಿದ್ದಾಗ ಆ ಪಾಳ್ಯದಲ್ಲಿ ಇತ್ತು ಗಾಡಿ. ನನಗೆ ಮನೆಯಿಂದ ಫೋ ಫೋನ್ ಮಾ ಫೋನ್ ಮಾಡಿದ್ರು. ಮನೇಲಿದ್ದೆ ನಾನು. ಮನೆಯಿಂದ ಹೊರಟ್ಬಿಟ್ಟು ಹೋದೆ ನಾನು. ಗಾಡಿ ಒಂದು ಸ್ಟಾರ್ಟ್ ಮಾಡ್ಕೊಟ್ಟು ಬರೋಣ ಅಂತ ನಾನು ಹೋದೆ. ನಾನು ಹೋದಾಗ ರೈಲ್ವೆ ಸ್ಟೇಷನ್ ಹತ್ರ ಒಂದು ಲಾರಿ ಮುಂದೆ ಬಂದಾಗ ನಾನು ಅವ್ರಿಗೆ ಸೈಡ್ ಕೊಡೋ ಇದರಲ್ಲಿ ಒಂಚೂರು ಕ್ಲಚ್ ಹಿಡಿದಾಗ ಗಾಡಿ ಹಿಂದೆ ಹೋಯಿತು. ಹಿಂದೆ ಇದ್ದವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಬೈಕ್ ಒಟ್ಟಿಗೆ ಹಿಂದೆ ಇತ್ತು. ಆ ಬೈಕಿಗೆ ಏನು ಟಚ್ ಆಗಿಲ್ಲ, ಏನೂ ಆಗಿಲ್ಲ. ಅವನು ಕೂಗ್ಕೊಂಡು, ಏಯ್ ಗಾಡಿ ಹಿಂದೆ ಬರ್ತಾಯಿದೆ, ಹಿಂದೆ ಬರ್ತಾಯಿದೆ ಅಂತ ಕೂಗ್ಕೊಂಡು ಮುಂದೆ ಹೋದ. ನನ್ನನ್ನು ನೋಡ್ಕೊಂಡು ಹೋದ. ಆಗ ಅವನು ಶ್ರೀಧರ್ ಅಂತ ಗೊತ್ತಾಯಿತು, ನಮ್ಮೂರವರೇ ಅಂತ ಗೊತ್ತಾಯಿತು. ನಾನು ಲಾರಿಗೆ ಸೈಡನ್ನು ಕೊಟ್ಟು ಒಂದು ಎರಡು ನಿಮಿಷ ಆಯಿತು ಲಾರಿ ಸೈಡ್ ಕೊಡೋಕ್ಕೆ, ಯಾಕಂದರೆ ಲೋಡ್ ಗಾಡಿ ಬಂದಿದ್ದೆ ಅವತ್ತು ನೈಟು. ನಾನು ಒಂಚೂರು ಹಿಂದೆ ಹಾಕ್ಬಿಟ್ಟು ಸೈಡ್ ಕೊಟ್ಬಿಟ್ಟು ಹೋದೆ. ಅವನು ಮುಂದೆ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ದ ಫೋ ಬೈಕಲ್ಲಿ. ಆಗಲೂ ಏನೂ ಮಾತಾಡಲಿಲ್ಲ ಅವನು. ನನ್ನ ಪಾಡಿಗೆ ನಾನು ಅವ್ನು ನಿಲ್ಲಿಸಲಿಲ್ಲ. ನಾನು ನಂಗೆ ಯಾಕೆ, ನನ್ನ ಕೆಲಸ ಆಗಬೇಕು ಅಂತ ನಾನು ಹೋದೆ. ನಾನು ಮುಂದೆ ಬಂದಾಗ ಎದ್ದುರ್ಗ ಶಿವಸೂರ್ಯ ಹೋಟ್ಲ್ ಎದ್ದುರ್ಗ ಬೈಪಾಸ್ ಇದೆಯಲ್ಲ, ಅಲ್ಲಿ ನಮ್ಮದು ಮಡಬಲಿಂದ ಎದ್ದುರ್ಗಕ್ಕೆ ಟಚ್ ಆಗೋದು ಆ ರೋಡು. ಅಲ್ಲಿ ಬಂದ್ಬಿಟ್ಟು ಒಂದು ಅಶೋಕ ಲೇಲ್ಯಾಂಡನ್ನು ನಿಲ್ಲಿಸ್ಕೊಂಡು ನಿಂತಿದ್ರು. ನಾನು ಯಾರೋ ಕಾ ಯಾರೋ ಇರಬೇಕು, ನಡ್ಕೊಂಡು ಹೋಗೋರು, ನಾನು ನಡ್ಕೊಂಡು ಮನೆಗೆ ಹೋಗ್ತಾರೆ, ಯಾರೋ ಡ್ರಾಪ್ ಮಾಡೋಕೆ ಬಂದಿರೋ ಅಂತ ನಿಲ್ಲಿಸ್ಕೊಂಡೆ ಗಾಡಿ ನಾನು. ಆ ಗಾಡಿಯಿಂದ ಲೆಫ್ಟ್ ಸೈಡಲ್ಲಿ ಇಳಿದು ಬಂದವನು ಯಾರು ಅಂತ ಗೊತ್ತಿಲ್ಲ. ಅವ್ನು ಬಂದ್ಬಿಟ್ಟು ಶ್ರೀಧರಣ್ಣಗೆ ಗುದ್ದಿರಂತಲ್ಲ, ಅದು ತಡ್ರಿ ಬರ್ತಾ ಇದ್ದಾರೆ ಅಂತ. ನಾನು ಯಾವಾಗ ಗುದ್ದೆ ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ನೀವು ಕಾರಲ್ಲೇ ಕೂತ್ಕೊಂಡೆ. ಬಂದರು ಅವರು, ಶ್ರೀಧರಣ್ಣವ್ರು ಬಂದರು. ಬಂದ್ಬಿಟ್ಟು, ಏ ಕರೆಕ್ಟಾಗಿ ಗಾಡಿ ಓಡ್ಸೋಕೆ ಬರೋಲ್ಲೇನೋ, ಹೆಂಗೆ ಓಡಿಸ್ತೀಯೋ, ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಅಂಥ ಸೂಳೆ ಮಗ ಇಂಥ ಸೂಳೆ ಮಗ ಅಂತ ಬೈಯೋಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಣ್ಣ ಪಕ್ಕದಲ್ಲಿ ಇದ್ದಾನೆ, ಏನು ಮಾಡ್ದೆ, ಅವ್ನು ಕಾರಿಂದ ಇಳ್ದ. ಯಾಕೋ ಹಂಗೆ ಬೈತಿದ್ದೀಯ ಅಂತ ಕೇಳಿದಾಗ ಅವನು ಏಕಾಏಕಿ ಹಲ್ಲೆ ಮಾಡ್ದ. ಹಲ್ಲೆ ಮಾಡಿದಾಗ ಏನಾಯ್ತು ಅಂದರೆ, ಅಕ್ಕಪಕ್ಕ ಇದ್ದವರೆಲ್ಲ ಅವಿನಾಶ್ ಕ್ಯಾಂಟೀನು ಅವಿನಾಶ್ ಅಣ್ಣ ಅಂತ ಅವರೆಲ್ಲ ಬಂದ್ಬಿಟ್ಟು ಎಲ್ಲ ಬಿಡ್ಸಿ ಕಳಿಸಿ, ಒಂದೇ ಊರವ್ರಿಗೆ ಯಾಕೆ ಹಿಂಗೆ ಮಾಡ್ಕೊಂತೀರಿ, ಯಾಕೆ ಗಾಡಿ ಅಡ್ಡ ಹಾಕ್ಬೇಕು ನೀವು ರೋಡಲ್ಲಿ ಅಂತವ ಬೈದ್ಬಿಟ್ಟು ಎಲ್ಲರನ್ನೂ ಕಳಿಸಿದ್ರು. ನನ್ನ ಪಾಡಿಗೆ ನಾನು ಹೋದೆ, ಗಾಡಿ ಸ್ಟಾರ್ಟ್ ಮಾಡಿದೆ ಇದ್ದ ಇದರಲ್ಲಿ ಪಾಳ್ಯದಲ್ಲಿ. ಅಲ್ಲಿಂದ ಬಂದೆ ನಾನು. ಅಲ್ಲಿಂದ ಬಂದ ಊಟ ಮಾಡೋಣ ಅಂತ ಕೂತಿದ್ದು. ಊಟ ಮಾಡೋಣ ಕೂತಿದ್ದೆ ಪಾಳ್ಯದಲ್ಲಿ. ಫೋನ್ ಮಾಡಿದ್ರು. ಫೋನ್ ಯಾರ ನಂಬರ್ ತಗೊಂಡ್ರು ಅಂತ ಗೊತ್ತಿಲ್ಲ. ಫೋನ್ ಮಾಡಿಬಿಟ್ಟು ಅಂಥವ್ರು ನೀವು ಇಂಥವ್ರು ಅಂತ ನನ್ನ ಮಕ್ಕಳು ಇಂಥ ಮಕ್ಕಳು ಕೊಚ್ಚಾಕ್ತೀನಿ ಸುಟ್ಟಾಕ್ತೀನಿ ನಿಮ್ಮನ್ನು, ಇರೋದು ಎರಡು ಮಕ್ಕಳು ನೀವು ಆಚಾರಗಳು ಎಷ್ಟೋ ಮಾತಾಡ್ತೀರಿ ನಿಮ್ಮನ್ನು ಹಂಗೆ ಹಿಂಗೆ ಅಂತ ನಂಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ನಾವು ಫೋನಲ್ಲಿ ಅದಕ್ಕೆ ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಅವಿನಾಶ್ ಅಂತ ಇದ್ದರು, ಅವಿನಾಶ್ ಅಂತ ಕ್ಯಾಂಟೀನವ್ರು ಇದ್ರಲ್ಲ, ಅವರು ನನಗೆ ಫೋನ್ ಮಾಡಿದರು. ನನಗೆ ಫೋನ್ ಮಾಡ್ಬಿಟ್ಟು, ಅಣ್ಣ ಇಲ್ಲಿ ಬಂದಿದ್ದಾರೆ ಹಿಂಗೆ ಸುಮಾರು ಜನ ಬಂದಿದ್ದಾರೆ, ಬನ್ನಿ, ಏನು ಮಾತಾಡೋದು ಬೇಡ, ಏನು ಹಂಗೆ ಹೇಳ್ಬಿಟ್ಟು ಕಳ್ಸೋಣ ಅಂತ ಬಂದರು. ನಾವು ನಮ್ಮ ಪಾಡಿಗೆ ಬಂದು ಅವ್ರಿಗೆ ಏನೂ ಆಗಲಿಲ್ಲ ಅಲ್ಲಿ. ಸುಮ್ಮನೆ ನಮ್ಮ ಪಾಡಿಗೆ ನಾವು, ಅವರು ಹೋದರು ನಾವು ಹೋದು, ಎಲ್ಲ ಬುದ್ಧಿ ಹೇಳಿ ಕಳ್ಸಿದ್ರು. ಒಂದೇ ಊರವ್ರು ಯಾಕೆ ಜಗಳ ಆಡ್ತೀರಿ ಅಂತ ಬುದ್ಧಿ ಹೇಳಿ ಕಳ್ಸಿದ್ರು. ಅದಾಯಿತು. ನನ್ನ ಪಾಡಿಗೆ ನಾನು ಮೂರು ದಿವಸದಿಂದ ಕೆಲಸ ಮಾಡ್ಕೊಂಡಿದ್ದೆ. ನಿನ್ನೆ ನಾನು ಬಂದ್ಬಿಟ್ಟು ತಾರೀಕು ಬಂದ್ಬಿಟ್ಟು ಹದಿನೇಳನೇ ತಾರೀಕು ಸಂಜೆ ಟೈಮಿಗೆ ನಾನು ಸಂಜೆ ಟೈಮಿಗೆ ಬಂದ್ಬಿಟ್ಟು ನಾನು ಕೆಲಸ ಮಾಡ್ಕೊಂಡು ಸುಮ್ಮ ಕೂತಿದ್ದೆ. ಸಂಜೆ ಒಂದು ಐದು ಗಂಟೆ ಟೈಮಲ್ಲಿ ಕೆಲಸ ಮಾಡ್ಕೊಂಡು ಕೂತಿದ್ದೆ. ಬೈಕಲ್ಲಿ ಮೂರು ಜನ ಬಂದರು. ಮೂರು ಜನ ಎರಡೆರಡು ಬಾಟ್ಲು ಬಿಯರ್ ಬಾಟ್ಲುಗಳು ಕುಡ್ಕೊಂಡು, ಅದನ್ನು ಕುಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು, ಇಲ್ಲೇ ಇದ್ದಾನೆ ಬರ್ರೋ, ಎಲ್ಲ ಇಲ್ಲೇ ಇದ್ದಾರೆ, ಮೂರು ದಿನದ ಕಾದ್ವಲ್ಲ, ಇಲ್ಲೇ ಇದ್ದಾನೆ ಬಾ ಗ್ಯಾರೇಜಲ್ಲಿ, ಅವ್ನು ಉಳ್ಸೋದು ಬೇಡ, ಕೊಚ್ಚಾಕೋಣ, ಸಾಯ್ಸೋಣ, ಹಂಗೆ ಹಿಂಗೆ ಅಂತ ಬಂದರು. ಅಲ್ಲಿಂದ ಬಂದಾದ್ಮೇಲೆ ಬಾಟ್ಲಿ ಏಕಾಏಕಿ ಹಲ್ಲೆ ಮಾಡೋಕ್ಕೆ ಇದು ಮಾಡಿದಾಗ ನಾನು ತಪ್ಪಿಸ್ಕೊಂಡೆ. ತಪ್ಪಿಸ್ಕೊಂಡಾದ್ಮೇಲೆ ಪಬ್ಲಿಕ್ ಎಲ್ಲ ಬಂದರು. ಎದುರುಗಡೆ ಕಟಿಂಗ್ ಶಾಪು ಮನೋಜ್ ಅವ್ರು ಇರ್ಬೋದು, ಮತ್ತು ಫುಡ್ ಲ್ಯಾಂಡು ಓನರ್ ಇರ್ಬೋದು, ಅವರೆಲ್ಲ ಬಂದು ಸುಮಾರು ಜನ ಎದುರುಗಡೆ ಪಬ್ಲಿಕ್ ಒಂದು ಐವತ್ತರಿಂದ ಅರುವತ್ತು ಜನ ಬಂದರು. ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಇದೆ. ಅವರೆಲ್ಲ ಬಂದು ಬಾಟ್ಲಿ ಗಿಟ್ಲಿನೆಲ್ಲ ಕಿತ್ತೆಸ್ರು. ಆಮೇಲೆ ಏಕಾಏಕಿ ಕಲ್ಲಲ್ಲಿ ಜೋಬಲ್ಲಿ ಕಲ್ಲು ಇಟ್ಕೊಂಬಂದಿದ್ದ, ನಿನ್ನನ್ನು ಬಿಡಲ್ಲ, ನಿನ್ನ ಕೊಲೆ ಮಾಡ್ತೀನಿ ನಾನು, ಎಷ್ಟೇ ಖರ್ಚಾದರೂ ಬಿಡಲ್ಲ ನಿನ್ನ, ಹಂಗೆ ಹಿಂಗೆ ಅಂತ. ಅವ್ರ ಜೊತೇಲಿ ಬಂದಿದ್ದಾರೆ ಯಾರು ಅಂತಲೂ ಗೊತ್ತಿಲ್ಲ. ಅವ್ರು ಯಾರು ಏನು ನನಗೆ ಏನು ಮಾಡಿಲ್ಲ. ಇನ್ನು ಒಬ್ಬ ಇದ್ನಲ್ಲ, ಅವ್ನು ಬಂದ್ಬಿಟ್ಟು ತಲೆಗೆ ಕಲ್ಲಿನಿಂದ ಜೋರಾಗಿ ಒದ್ದು ಹೊಡೆದು ಬಿಟ್ಟು ಹೋಗಿದ್ದಾನೆ ಸರ್. ಮತ್ತೆ ಇಷ್ಟೇ, ಇನ್ನೇನಿಲ್ಲ. ಮತ್ತು ಅಲ್ಲಿಂದ ನಾನು ಆ ಸಕಲೇಶ್ಪುರ ಸ್ಟೇಷ ಇದಕ್ಕೆ ಹಾಸ್ಪೆಟ್ಲಿಗೆ ಹೋದೆ. ಹಾಸ್ಪೆಟ್ಲಿಂದ.